ಬಾಲ್ಯ ಅಂತೂ ತುಂಬಾ ಕಷ್ಟ, ತುಂಬಾ ಕಷ್ಟ ಅಂದ್ರೆ ಒಂದು ಹೊತ್ತಿನ ಅನ್ನಕ್ಕೂ ಕಷ್ಟ, ಅಷ್ಟು ಕಷ್ಟ, ತುಂಬಾ ಕಷ್ಟ.
ಹ್ಮ್ ಓ
ಆವಾಗ ಅಲ್ಲಿ ಸುಬ್ರಹ್ಮಣ್ಯ ಉಡುಪರು ಅಂತ ನಮ್ಗೆ ಮುಖ್ಯೋಪಾಧ್ಯಾಯರು, ಅವರು ಕಲೆ ಇದ್ರ ಬಗ್ಗೆ ತುಂಬಾ ಆಸಕ್ತಿ ಅವರು.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಆಮೇಲೆ ಇಲ್ಲ, ಯಾಕಂದ್ರೆ ನಾನು ಸ್ಕೂಲಿಗೆ ಹೋಗೋ ತರಾನೇ ಇಲ್ಲ, ಯಾಕಂದ್ರೆ ಒಂದು ಹಾಕ್ಲಿಕ್ಕೆ ಒಂದು ಬಟ್ಟೆ ಇಲ್ಲ, ಮನೆಯಲ್ಲಿ ಸರಿಯಾಗಿ ಊಟ ಇಲ್ಲ.
ಹ್ಮ್ ಓ ಆತರ ಹ್ಮ್
ಆ ಆ ಟೈಮ್ನಲ್ಲಿ ಎರಡನೇ ಕ್ಲಾಸಲ್ಲಿ ಇರುವಾಗಲೇ ನಮ್ಮ ತಂದೆಯವರು ತೀರ್ಕೊಂಡ್ರು.
ಓ
ತಂದೆಯವರು ತೀರ್ಕೊಂಡು
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ರಾಜೇಶ್ ಬಾರ್ಕೂರ್. ಹೊಸ ಎಪಿಸೋಡು, ಹೊಸ ಅತಿಥಿ. ಯಾರವರು? ಅವರೇ ಜನಪ್ರಿಯ yakshagana ಭಾಗವತರು ಸದಾಶಿವ ಅಮೀನವರು. ಕೊಕ್ಕರ್ಣೆಯ ಮೊಗವೀರಪೇಟೆಯಲ್ಲಿ ಇರತಕ್ಕಂಥ ಅವರ ಮನೆಗೆ ನಾವು ಬಂದೇವೆ.
ಮೇಘಮಾಲೆ ಗಿರಿಯ ಮೇಲೆ ತೇಲಿ ಬರುತ್ತಿದೆ, ತೇಲಿ ಬರುತ್ತಿದೆ.
ಅವರೊಂದಿಗೆ ಮಾತುಕತೆಯನ್ನು ಆಡೋಣ, ಅವರ ವಿಷಯಗಳನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತೇವೆ. ಒಂದು ವಾರ ಸಂಪೂರ್ಣವಾಗಿ ಏಳು ಎಪಿಸೋಡ್ ಮೂಲಕ ನಿಮ್ಮ ಮುಂದೆ ಬರ್ಲಿಕ್ಕಿದೆ ಈ ಕಾರ್ಯಕ್ರಮ. ಹಾಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅದೇ ರೀತಿ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಸದಾಶಿವ್ ಅಮೀನ್ ಅವರನ್ನ ಸ್ವಾಗತಿಸೋಣ. ಸರ್, ತಮಗೆ ಸ್ವಾಗತ ಸರ್. ಬಹಳ ಖುಷಿ ಆಯ್ತು ಸರ್, ಮನೆಗೆ ಬಂದೇವೆ, ಮೊದ್ಲು ಕೂಡ ಬಂದೇವೆ, ಆದ್ರೆ ಇವತ್ತಿದು ಒಂಥರ ಬೇರೆ ತರ ಅಲ್ಲ ಸರ್. ನಿಮ್ಮ ಈ yakshagana ರಂಗದ ಸಾಧನೆಯನ್ನ ನಮ್ಮ ವೀಕ್ಷಕರಿಗೆ ತಿಳಿಸುವಂತ ಆ ನಿಟ್ಟಿನಲ್ಲಿ ಬಂದೇವೆ. ಬಹಳಷ್ಟು ವರ್ಷಗಳ ಒಂದು yakshagana ಸೇವೆ ತಮ್ಮದು, ಬಹಳಷ್ಟು ವರ್ಷಗಳ ಅನುಭವ. ಮುಖ್ಯವಾಗಿ ಜನಪ್ರಿಯ ಭಾಗವತರು ಕಾಳಿಂಗನವರ ಒಂದು ಒಡನಾಡಿಯಾಗಿದ್ದವರು, ಅವ್ರು ನಿಮ್ಮ ಸೀನಿಯರ್ ಆದ್ರೂ ಕೂಡ ನೀವು ಅವ್ರ ಜೊತೆ ಇದ್ರಿ, ಆಗ ಸಣ್ಣಕ್ಕಿದ್ರಿ, ಜೊತೆಗಿದ್ರಿ, ಅದು ಕೂಡ ನಿಮ್ಮ ಹತ್ರ ಕೇಳಲಿಕ್ಕಿದೆ ಬಹಳಷ್ಟು.
ಹೌದು.
ಹಾಗೆ ಸರ್, yakshagana ರಂಗಕ್ಕೆ ಹೋಗುವ ಮೊದಲು ನಿಮ್ಮ ಬಾಲ್ಯ ಜೀವನದ ಬಗ್ಗೆ, ನಿಮ್ಮ ತಂದೆ ತಾಯಿಯವರ ಬಗ್ಗೆ, ನಿಮ್ಮ ಹುಟ್ಟೂರಿನ ಬಗ್ಗೆ, ನಿಮ್ಮ ಶಾಲಾ ಜೀವನದ ಬಗ್ಗೆ, ಅದೇ ರೀತಿ ನಿಮ್ಮ ವಿದ್ಯಾಭ್ಯಾಸಗಳು, ಅಲ್ಲಿ ನೀವು ಮಾಡಿದಂತ ಏನು ಕಲಾ ವಿಭಾಗದ ಅದರ ಬಗ್ಗೆ ಸಂಪೂರ್ಣ ವಿವರಗಳನ್ನ ನಮಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ಕಲಾಭಿಮಾನಿ ದೇವರುಗಳಿಗೆ ಮೊದಲಾಗಿ ವಂದಿಸ್ತಾ ಇದ್ದೇನೆ. ಇವತ್ತು ನಮ್ಮ ಗೃಹಕ್ಕೆ ಬಂದು ಆ ನನ್ನಲ್ಲಿ ನನ್ನ ಮನಸ್ಸಿನ ಭಾವನೆಗಳನ್ನ ಕೇಳಲಿಕ್ಕೆ, ಅದನ್ನ ನನ್ನ ಕಲಾಭಿಮಾನಿ ದೇವರುಗಳಿಗೆ ಹೇಳಲಿಕ್ಕೆ ಆ ಬಂದಂತ ಭಾವಸ್ಪಂದನ ಟಿವಿಯ ಮುಖ್ಯಸ್ಥರಾದಂತ Rajesh Shanbhogue ನಾನು ಮೊದಲಾಗಿ ವಂದಿಸುತ್ತಾ, ನಾನು ಸಾವಿರದ ಒಂಬೈನೂರ ಅರವತ್ತಾರು ಜೂನ್ ಇಪ್ಪತ್ತೆರಡು ಬ್ರಹ್ಮಾವರ ತಾಲೂಕು ಕೊಕ್ಕರ್ಣೆಯಲ್ಲಿ. ನಮ್ಮ ತಂದೆಯವರು ಶುಕ್ರ ಬಂಗೇರ ಅಂತ, ತಾಯಿ ತುಂಗಮರಕಾಲ್ತಿ ಅಂತ. ಅವರ ನಾಲ್ಕನೇ ಮಗನಾಗಿ, ಯಾಕಂದ್ರೆ ನಮ್ಗೆ ಎರಡು ಅಣ್ಣಂದಿರು, ಒಬ್ಬಳು ಅಕ್ಕ, ಒಬ್ಬಳು ತಂಗಿ, ಮತ್ತೆ ನಾನು ನಾಲ್ಕನೇದಾಗಿ ಜನಿಸಿದ್ದೇನೆ.
ಹ್ಮ್ ಹ್ಮ್
ಬಾಲ್ಯ ಅಂತೂ ತುಂಬಾ ಕಷ್ಟ, ತುಂಬಾ ಕಷ್ಟ ಅಂದ್ರೆ ಒಂದು ಹೊತ್ತಿನ ಅನ್ನಕ್ಕೂ ಕಷ್ಟ, ಅಷ್ಟು ಕಷ್ಟ, ತುಂಬಾ ಕಷ್ಟ.
ಹ್ಮ್ ಓ
ಯಾಕಂದ್ರೆ ಆವಾಗ ಒಬ್ಬ ವ್ಯಕ್ತಿ ದುಡಿಬೇಕು, ನಾಲ್ಕು ಜನ ಊಟ ಮಾಡ್ಬೇಕು.
ಹ್ಮ್
ನಮ್ಮ ತಂದೆಯವರು ಈ ವೀಳ್ಯದೆಲೆ ವ್ಯಾಪಾರ ಮತ್ತೆ ಹೀಗೆ ಕೂಲಿ ನಾಲಿ ಮಾಡ್ಕೊಂಡಿದ್ರು.
ಓ ಓ
ಅಮ್ಮ ಮುಂಚೆ ಮನೇಲಿದ್ರು, ಆಮೇಲೆ ಬೇರೆ ಮನೆಗಳಿಗೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಹ್ಮ್ ಹ್ಮ್
ಆ ಅವಾಗ ಬಾಲ್ಯದಲ್ಲಿ ಎಷ್ಟು ಕಷ್ಟ ಅಂದ್ರೆ ನಮಗೆ ಒಂದು ಹೊತ್ತು ಇದ್ರೆ ಒಂದು ಹೊತ್ತು ಇಲ್ಲ, ಪರಿಸ್ಥಿತಿ ಹಾಗಿತ್ತು.
ಓ ಆ ತರ ಹ್ಮ್
ಆ, ಆಮೇಲೆ ನಾನು ಐದನೇ ವರ್ಷಕ್ಕೆ ನನ್ನ ಸ್ಕೂಲಿಗೆ ಸೇರಿಸಿದ್ರು.
ಹ್ಮ್
ಇಲ್ಲಿ ಬಿ ಎಂ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಕ್ಕರ್ಣೆ ಅಂತ, ಕುಶಲ್ ಶೆಟ್ಟಿಯವರಂತ, ಕೊಕ್ಕರ್ಣೆ ಕುಶಲ್ ಶೆಟ್ಟಿಯವರಂತ ಅವರ ಆಡಳಿತದಲ್ಲಿರುವಂತಹ ಶಾಲೆ.
ಹ್ಮ್ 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 ಹ್ಮ್
ಮತ್ತೆ ಅಲ್ಲಿ ಸರ್ಕಾರಿ ಶಾಲೆ, ಎರಡರಲ್ಲೂ ನಾನು ಅಭ್ಯಾಸ ಮಾಡಿದ್ದೀನಿ.
ಹ್ಮ್
ಪ್ರಥಮ ಮೂರನೇ ತರಗತಿ ತನಕ ಸರ್ಕಾರಿ ಶಾಲೆಯಲ್ಲಿ, ಆಮೇಲೆ ಮೂರನೇ ತಾರೀಕಿಂದ ಏಳನೇ ತರಗತಿ ತನಕ ಅಲ್ಲಿ ಬಿ ಎಂ ಎಂ ಮಾದರಿ ಪ್ರಾಥಮಿಕ ಶಾಲೆ, ಅಲ್ಲಿ ನಾನು ಅಭ್ಯಾಸ ಮಾಡಿದ್ದೆ.
ಹ್ಮ್ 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 ಹ್ಮ್
ನನಗೆ ಅಲ್ಲಿ ಆ ಶಾಲೆಯಲ್ಲಿರುವಾಗ ಕುಮುದಾ ಉಮಾಶಂಕರ್ ಶಿಕ್ಷಕರ ತರಬೇತಿ ಕೇಂದ್ರ, ನಮ್ಮ ಬಾರ್ಕೂರು ಆ ಶಾಂತರಾಮ್ ಶೆಟ್ಟರ ಒಂದು ಇದರಲ್ಲಿ ನಡೆ ಅವ್ರ ತಂದೆಯವರ ಇದರಲ್ಲಿ ನಡೆಯುವಂತ ಸಂಸ್ಥೆ.
ಹ್ಮ್ ಶೆಟ್ರು, ಶಾಂತರಾಮ್ ಶೆಟ್ರು ತಂದೆಯವರು. ಹ್ಮ್ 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 ಹ್ಮ್
ಆ ಒಂದು ತರಬೇತಿ ಸಂಸ್ಥೆ ಇರೋದ್ರಿಂದ ನನಗೆ ಹೊರಗಿನ ಪ್ರಪಂಚದ ಬಗ್ಗೆ ತುಂಬಾ ಅನುಭವ ಆಯ್ತು.
ಹಾ ಹ್ಮ್ ಹ್ಮ್
ಆವಾಗ ಅಲ್ಲಿ ಸುಬ್ರಹ್ಮಣ್ಯ ಉಡುಪರು ಅಂತ ನಮಗೆ ಮುಖ್ಯೋಪಾಧ್ಯಾಯರು, ಅವರು ಕಲೆ ಇದ್ರ ಬಗ್ಗೆ ತುಂಬಾ ಆಸಕ್ತಿ.
ಹ್ಮ್ ಹ್ಮ್ ಹಾ
ಅವರು ಅವರು ನಾವು ಸಣ್ಣದಿರುವಾಗಲೇ ನನ್ನ ಹತ್ರ ಹರಿಕತೆ ಎಲ್ಲ ಮಾಡಿಸ್ತಾ ಇದ್ರು.
ಹ್ಮ್ ಹ್ಮ್ ಓ ಹರಿಕತೆ ಹಾ ಹ್ಮ್
ಹರಿಕತೆಗಳನ್ನ ಇದನ್ನೆಲ್ಲ ಮಾಡಿಸ್ತಾ ಇದ್ರು. yakshagana ತುಂಬಾ ಗೀಳು, ತುಂಬಾ ಗೀಳು, ತುಂಬಾ ಗೀಳು ಹೌದು.
ಓ ನಿಮ್ಗೆ
ಆ ಮತ್ತೆ ನಮ್ಮ ಕುಟುಂಬದಲ್ಲಿ ಯಾರು ಇಲ್ಲ yakshagana ಕ್ಕೆ ಸಂಬಂಧಪಟ್ಟವರು ಯಾರು ಇಲ್ಲ.
ಹ್ಮ್ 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 ಹ್ಮ್
ನಮ್ಮ ತಂದೆಯವರ ಅಣ್ಣ ಒಬ್ಬರು ಬೆಜ್ಜುವಳ್ಳಿಯಲ್ಲಿ ಇದ್ರಂತೆ, ಗುರುವ ಭಾಗವತರ ಅಂತ.
ಹ್ಮ್ ಓ
ಅದು ಒಂದು ಬಿಟ್ರೆ ಮತ್ತೆ ಯಾವ ಇದ್ರಲ್ಲೂ ನಮ್ಮ yakshagana ದ ಟಚ್ ನಮ್ಮ ಕುಟುಂಬದಲ್ಲಿ ಇಲ್ಲ.
ಇಲ್ಲ.
ನನಗೆ ಓನ್ಲಿ ಪರಿಸರ.
ಹ್ಮ್ ಹ್ಮ್
ಅವಾಗ ಚಗರಿಬೆಟ್ಟಲ್ಲಿ ಶ್ರೀಧರ್ ಮಾಸ್ಟರ್ ಅಂತ ಇದ್ರು, ಅವರು ನಮಗೆ ಮಾಸ್ಟರ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಿ ಸಕಟ್ಟು ಲಕ್ಷ್ಮಣನವರ ತಮ್ಮ ಸೀತಾರಾಮ್ ಮಾಸ್ಟರ್ ಅಂತ ನಮಗೆ ಮಾಸ್ಟರ್ ಆಗಿದ್ರು.
ಹ್ಮ್ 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 ಹ್ಮ್
ಅವರೆಲ್ಲರೂ ನನಗೆ yakshagana ದ ಬಗ್ಗೆ ನನ್ನ ಗೀಳು ನೋಡಿ ನನಗೆ ಆ, ವೇಷ ಮಾಡ್ಲಿಕ್ಕೆ ಸ್ಕೂಲಲ್ಲೆಲ್ಲ ವೇಷ ಮಾಡ್ತಾ ಇದ್ರು.
ಹ್ಮ್ ವೇಷ ಹಾಕಿದ್ರಿ ತಾವು?
ವೇಷ
ಯಾವ್ದು ಸರ್ ಶಾಲೆಯಲ್ಲಿ ಹಾಕಿದ್ದು?
ನಾನು ಸಣ್ಣದಿರುವಾಗ ಈ ಅಭಿಮನ್ಯು ಮತ್ತೆ ಆ, ಈ ಸಣ್ಣ ಏಕಲವ್ಯ ಇಂಥ ಪಾತ್ರಗಳೆಲ್ಲ ಮಾಡ್ತಾ ಇದ್ದೆ.
ಓ ಹ್ಮ್ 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 ಓ ವೇಷ ವೇಷದ್ದು.
ಹೌದು ಹೌದು. ಅಂತೂ ಸುಬ್ರಹ್ಮಣ್ಯ ಉಡುಪರಂತೂ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನನ್ನಲ್ಲಿ ಪ್ರತಿಭೆ, ಅವರು ಹೊರಗೆ ತುಂಬಾ ಸಹಕಾರಿ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಸುಜಾತ ಟೀಚರ್ ಅಂತ ಅವರು. ಆದ್ರಿಂದ ನಮಗೆ ಬಾಲ್ಯದಲ್ಲಿ yakshagana ದ ಬಗ್ಗೆ ಗೇಡು ಹುಟ್ಟಿಸಿದ್ರು ಇವರು ಮೂರು ಜನ, ಶ್ರೀಧರ ಮಾಸ್ಟ್ರು, ಸೀತಾರಾಮ್ ಮಾಸ್ಟ್ರು ಮತ್ತೆ ಸುಬ್ರಹ್ಮಣ್ಯ ಉಡುಪರು ಮತ್ತೆ ಕುಶಲ್ ಮಾಸ್ಟ್ರು.
ಹ್ಮ್ ಮತ್ತೆ ಹ್ಮ್ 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 ಹ್ಮ್
ನನ್ನನ್ನ ಅಲ್ಲಿ ಒಂದು ಮಹಿಳಾ yakshagana ತಂಡ ಇತ್ತು ಶಿಕ್ಷಕರ ತರಬೇತಿ, ಅದರಲ್ಲಿ ನನ್ನನ್ನ ವೇಷ ಮಾಡಿಸ್ತಾ ಇದ್ರು.
ಹ್ಮ್ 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 ಹ್ಮ್
ಅದೊಂದು ತುಂಬಾ ಖುಷಿ.
ಹ್ಮ್
ಅಲ್ಲಿಂದ ಏಳನೇ ತರಗತಿ ತನಕ ಅಲ್ಲಿ ಕಲಿತೆ.
ಹಾ
ಎಂಟನೇ ತರಗತಿಗೆ ನಾನು ಅಲ್ಲಿ ಹೈಸ್ಕೂಲಿಗೆ ಬಂದೆ.
ಹಾ ಹಾ
ಆಮೇಲೆ ಇಲ್ಲ, ಯಾಕಂದ್ರೆ ನಾನು ಸ್ಕೂಲಿಗೆ ಹೋಗೋ ತರಾನೇ ಇಲ್ಲ.
ಹ್ಮ್
ಯಾಕಂದ್ರೆ ಒಂದು ಹಾಕ್ಲಿಕ್ಕೆ ಒಂದು ಬಟ್ಟೆ ಇಲ್ಲ, ಮನೆಯಲ್ಲಿ ಸರಿಯಾಗಿ ಊಟ ಇಲ್ಲ.
ಓ ಆ ಥರ. ಹ್ಮ್
ಆ ಆ ಟೈಮ್ನಲ್ಲಿ ಎರಡನೇ ಕ್ಲಾಸಲ್ಲಿ ಇರುವಾಗಲೇ ನಮ್ಮ ತಂದೆಯವ್ರು ತೀರ್ಕೊಂಡ್ರು.
ಓ
ತಂದೆಯವ್ರು ತೀರ್ಕೊಂಡು ಆಮೇಲೆ ನಮ್ಮ ಅಣ್ಣ ಅವಾಗ ಎಂಟನೇ ಕ್ಲಾಸ್ ಇದ್ದ.
ಹಾ
ಅವನು ಸ್ಕೂಲ್ ಬಿಟ್ಟು ಆ ನಮ್ಮ ಮಾವಂದ್ರ ಜೊತೆಯಲ್ಲಿ ಹುಬ್ಳಿಯಲ್ಲಿ ಹೋಟ್ಲ್ ಕೆಲ್ಸಕ್ಕೆ ಹೋದ.
ಹ್ಮ್ ಹ್ಮ್
ಆಮೇಲೆ ನಮ್ಮ ದೊಡ್ಡಣ್ಣ ಮುಂಚೆನೆ ಹೋಗಿದ್ದೆ ಹೋಟ್ಲ್ ಕೆಲಸಕ್ಕೆ.
ಹ್ಮ್ ಹ್ಮ್
ನಮ್ಮ ಅಕ್ಕ ಬೀಡಿ ಕಟ್ತಾ ಇದ್ರು.
ಹ್ಮ್ ಹ್ಮ್ ಓ
ಆ ಆಮೇಲೆ ನಾನು ನನಗೂ ಕಲಿಯುವ ಸ್ಥಿತಿ ಇರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಆ ಇನ್ನು ಏನ್ ಮಾಡೋದು, ಬದುಕಲಿಕ್ಕೆ ಒಂದು ದಾರಿ ಬೇಕಲ್ಲ.
ಹೌದು ಹ್ಮ್ ಹ್ಮ್
ನಮ್ಮ ಅಮ್ಮ ಏನ್ ಮಾಡ್ತಿದ್ರು, ಈ ಮೀನು ವ್ಯಾಪಾರ ಮಾಡ್ತಿದ್ರು.
ಹೋ ಹೋ ಹ್ಮ್ ಹ್ಮ್ ಹ್ಮ್
ತಂದೆ ತೀರುವ ಅಂದ್ರೆ ಮೀನು ವ್ಯಾಪಾರ ಬಾರ್ಕೂರ್ ಕಡೆಯಿಂದೆಲ್ಲ ತಗೊಂಡು ಬಂದು ಮಡಮಕ್ಕಿ ಆ ಕಡೆ ಸೋಮೇಶ್ವರ ಆ ಕಡೆ ಎಲ್ಲ ಹಳ್ಳಿ ಮೂಲೆಗೆಲ್ಲ ಒಂದು ಆ ಕಿಲೋಮೀಟರ್ ಗಟ್ಲೆ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ನಡ್ಕೊಂಡು ಹೋಗಿ ಮೀನು ವ್ಯಾಪಾರ ಎಲ್ಲ ಮಾಡಿ ನಮ್ಮನ್ನೆಲ್ಲ ಹೊಟ್ಟೆ ಹೊರೆದ್ರು.
ಹ್ಮ್ ನಡ್ಕೊಂಡು. ಹ್ಮ್ ಹೋ ಹೌದು ಹೌದು ಹೌದು
ಪಾಪ ಒಂದು ಹೆಣ್ಣು ಹೆಂಗಸು ಇದ್ರಕ್ಕಿಂತ ಎಷ್ಟು ದುಡ್ಲಿಕ್ಕೆ ಆಗ್ತದೆ. ಆ ಈಗಿನ ಒಂದು ಶಿಕ್ಷಣದ ವ್ಯವಸ್ಥೆ ಆವಾಗ ಇರ್ಲಿಲ್ಲ.
ಹೌದು
ಆ ಅವಾಗ ನನಗೆ ಇಲ್ಲಿ ಸರತ್ವಂ ಶಾನುಭಾಗರ ಅಂತ ಒಬ್ರು ಇದ್ರು ಗೋಕರ್ಣಲ್ಲಿ, ನನ್ನ ಸಹಪಾಠಿ.
ಹ್ಮ್ ಹ್ಮ್ ಹ್ಮ್
ನಾನು ಲೆಕ್ಕದಲ್ಲಿ ಸ್ವಲ್ಪ ಶಾರ್ಪ್, ಅವ್ರು ಸ್ವಲ್ಪ ಅವರಲ್ಲಿ ಅವರಿಗೆಲ್ಲ ಲೆಕ್ಕ ಎಲ್ಲ ಬರೆದು ಕೊಡು.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಅವ್ರು ಸ್ವಲ್ಪ ವೀಕ್ ಇದ್ರಲ್ಲ.
ಅವರು ನನಗೆ ಪುಸ್ತಕ ಪೆನ್, ಹೌದು ಪುಸ್ತಕ ಪೆನ್ ಎಲ್ಲ ತಂದು ಕೊಡೋರು ಪಾಪ, ನನ್ನ ಸಹಪಾಠಿ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಆಗೋದಿಲ್ಲ ಅಂತ ಗೊತ್ತಾಯ್ತು, ಕಲೀಲಿಕ್ಕೆ ಅವಕಾಶ.
ಹ್ಮ್
ಯಾಕಂದ್ರೆ ನಾನು ಅವಾಗ್ಲೇ ಕ್ಲಾಸಿಗೆ ನಂಬರ್ ಒನ್ ಇದ್ದೆ ನಾನು.
ಓ ಹೋ ಹುಷಾರಿದ್ರಿ, ಕಲ್ಲಿಗೆ ಹುಷಾರಿದ್ರಿ ಅಂದ್ರೆ.
ಹೌದು, ಇಲ್ಲಿ ಅರಮನೆಯಲ್ಲಿ ನಮ್ಮ ಸಹಪಾಠಿಗಳು ರಾಜೇಶ್ ಜೈನ್ ಅಂತ ಅವರು, ಮತ್ತೆ ದಿನೇಶ್, ಸುರೇಶ್, ರಮೇಶ್ ಅಂತ ನಮ್ದೊಂದು ಒಳ್ಳೆ ಟೀಮ್ ಆವಾಗ.
ಹ್ಮ್ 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 ಹ್ಮ್
ನಾವೆಲ್ಲ ಬ್ರಿಲಿಯಂಟ್ ಇದ್ವಿ.
ಹ್ಮ್ ಹೌದು ಹೌದು ಸರ್.
ಆದ್ರೆ ಏನ್ ಮಾಡೋದು, ಬಡತನ. ಆಮೇಲೆ ಆವಾಗ ಏನಾಯ್ತು, ನಾನು ಸಂಘದ ಆಟಗಳಿಗೆಲ್ಲ ಹೀಗೆ ಹೋಗಿ ನೋಡ್ತಾ ಇದ್ದೆ.
ಹ್ಮ್
ಅವಾಗ ಎಳ್ಳಂಪಳ್ಳಿ ಜಗನ್ನಾಥಾಚಾರ್ಯ ಅಂತ ಅವರು ಒಂದ್ ದಿವ್ಸ ನನ್ನ ಜೊತೆಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು, ಬಾರ್ಕೂರ್ ಸಂಘಕ್ಕೆಲ್ಲ ಕರ್ಕೊಂಡೋಗಿ ವೇಷ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಜೋಶಿಯವರೆಲ್ಲ ಇದ್ರಲ್ಲಿ ಬಾರ್ಕೂರ್ ಸಂಘದಲ್ಲಿ. ಆ, ಮತ್ತೆ ಈಗಿನ ಹ್ಮ್ ಸುರೇಶ್ ರಾವ್ ಅಂತ ಬಾರ್ಕೂರ್ ಭಾಗವತರು, ಅವರು ಅವ್ರ ತಂದೆಯವರು.
ಹಾ ಹೌದು ಹಾ ಸರಿ. ಹ್ಮ್
ಅವಾಗ ನನಗೆಲ್ಲ ವೇಷ ಗೀಷ ಎಲ್ಲ ಮಾಡ್ಲಿಕ್ಕೆಲ್ಲ ಕೆಲಸ ಘೋರ್ಪಡೆ ವಿಠಲ್ ಪಾಟೀಲ್ರು ಗುರುಗಳಾಗಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜಗನ್ನಾಥಾಚಾರ್ಯರು ನನ್ನನ್ನ ಉಡುಪಿ yakshagana ಕೇಂದ್ರಕ್ಕೆ ಸೇರಿಸಿದ್ರು.
ಹ್ಮ್ ಹ್ಮ್ ಲಕ್ಕೆ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.